ನಮಸ್ಕಾರ ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಹಣ್ಣು ಹಂಪಲು, ಹೂವು ಮತ್ತು ಎಲ್ಲ ರೀತಿಯ ಪ್ರಾಡಕ್ಟ್ಸು ಪ್ರಕೃತಿ ಕೊಡುತ್ತೆ. ಅದನ್ನು ನಾವು ಉಪಯೋಗಿಸ್ಕೊಳ್ಳಲ್ಲ. ನಾವೇನು ಮಾಡ್ತೀವಿ, ಈ ರಾಸಾಯನಿಕ ಮೊರೆ ಹೋಗಿ ಎಲ್ಲ ರೀತಿಯ ಪ್ಯಾಕ್ಡ್ ಪ್ಯಾಕ್ಡ್ ಫುಡ್ಡು ಅದು ಇದು ಅಂತ ಇಟ್ಕೊಂಡು ನಾವು ಅವೆಲ್ಲ ಯೂಸ್ ಮಾಡೋದ್ರಿಂದ ಏನಾಗುತ್ತಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ. ಯಾವಾಗ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೋ ಆಗ ಅನೇಕ ರೀತಿ ಕಾಯಿಲೆಗಳು ಬರ್ತವೆ. ಸ್ನೇಹಿತರೆ, ಇದು ಬಂದು ರಾಮ್ ರಾಮ್ ಫಲ, ಲಕ್ಷ್ಮಣ ಫಲ ಮತ್ತು ಸೀತಾಫಲ, ಈ ಹಿಂಗೆ ಈ ಥರ ಈ ಥರ ಹೆಸರುಗಳಿದೆ. ಅದರಲ್ಲಿ ಇದರಲ್ಲಿ ಒಂದು ಹನುಮಾನ್ ಫಲ ಅಂತ, ಇದು ಹನುಮಾನ್ ಫಲ ಅಂತ. ಇದು ಸೇವನೆ ಮಾಡೋದ್ರಿಂದ ಎಷ್ಟೋ ಲಾಭಗಳಿದೆ ನಮಗೆ, ಎಷ್ಟೋ ಎಷ್ಟೋ ಲಾಭಗಳಿದೆ. ನಾವೇನು ಮಾಡ್ತಾಯಿದ್ದೀವಿ, ಅದನ್ನು ಬಿಟ್ಟು ಆಸ್ಪತ್ರೆಗೆ ಹೋಗಿ ಆ ಕಾಯಿಲೆಗಳು ಈ ಕಾಯಿಲೆಗಳನ್ನು ವಾಸಿ ಮಾಡ್ಕೊಳ್ಳೋಕೆ ಹೋಗ್ತಾಯಿದ್ದೀವಿ. ಏನು ಕ್ಯಾನ್ಸರ್ ಅಂತಾರೆ, ಕ್ಯಾನ್ಸರ್ಗೆ ಆಂಟಿ ಕ್ಯಾನ್ಸರ್ ಬೇಕು ನಮಗೆ. ಆಂಟಿ ಕ್ಯಾನ್ಸರ್ ಬೇಕಂದರೆ ನಾವೇನು ಮಾಡ್ತೀವಿ, ಸಿಗಲ್ಲ ಇದು ಇಂತಹ ಫ್ರೂಟ್ಸ್ ಎಲ್ಲ ತಿಂದರೆ ಇದು ಆಂಟಿ ಕ್ಯಾನ್ಸರ್ ಇದು. ಈಗ ಸೀಸ್ನಲ್ಲಿ ಆಯಾ ಸೀಸ್ನಲ್ಲಿ ಬರುವಂಥ ಫ್ರೂಟ್ಗಳನ್ನು ಸೇವನೆ ಮಾಡ್ತಾ ಬಂದರೆ ನಮ್ಮ ದೇಹದಲ್ಲಿ ಆ ಒಂದು ಆಂಟಿ ಕ್ಯಾನ್ಸರ್ ಎಂಬುದನ್ನು ಅಡಕವಾಗಿರ್ತದೆ. ಆಗ ಅನೇಕ ರೀತಿಯ ಕಾಯಿಲೆಗಳು ವಾಸಿ ಆಗ್ತದೆ. ನಮ್ಗೆ ಯಾವುದೇ ಅಡೆ ಮೆಡಿಸಿನ್ ಗಿಡಿಸಿನ್ ಬೇಕಾಗಿಲ್ಲ. ಇಂತಹ ಒಂದು ದಿವ್ಯ ಔಷಧಿಯನ್ನು ಮರೆತು ನಾವು ಏನು ಮಾಡ್ತೀವಿ, ಆಸ್ಪತ್ರೆ ಪಾಲಾಗಿ ಅದು ಇದು ಸೇವನೆ ಮಾಡಿ ಇನ್ನೂ ಅತಿ ಹೆಚ್ಚು ಕಾಯಿಲೆ ತರಿಸ್ಕೊಂಡು ನಾವು ಆ ಕಾಯಿಲೆಗಳಿಗೆ ಈಡಾಗ್ತೀವಿ ಸ್ನೇಹಿತರೆ. ಇಂತಹ ಸಿಚುವೇಶನ್ ಬೇಡ ಯಾರಿಗೂ. ಪ್ರತಿಯೊಬ್ಬರು ಅವರವರ ತೋಟ ಮನೆ ಮುಂದೆ ಬೀಜ ಹಾಕ್ಕೊಂಡ್ರೆ ಸಾಕು, ಅದು ಬೆಳೀತದೆ. ಆ ಸೀಸ್ನಲ್ ಫ್ರೂಟನ್ನು ನಾವು ಸೇವನೆ ಮಾಡ್ತಾ ಬಂದರೆ ಯಾವ ಕಾಯಿಲೆಗಳು ನಮಗೆ ಹತ್ತಿರ ಬರಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇಂತಹದ್ದು ನಮಗೆ ಬೇಕು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮಾಡಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.